ಬೆಳಗಾವಿಯಲ್ಲಿ ಸೋಮವಾರದಿಂದ ನಡೆಯುವ ಚಳಿಗಾಲದ ಅಧಿವೇಶನವನ್ನು ಗಮನಸೆಳೆಯುವ ನಿಟ್ಟಿನಲ್ಲಿ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಆಗ್ರಹಿಸಿ ಡಿಸೆಂಬರ್ 9ರಿಂದ ಅಧಿವೇಶನ ಮುಗಿಯುವವರೆಗೂ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಚಿಕ್ಕೋಡಿ ಚರಮೂರ್ತಿ ಮಠದ ಸಂಪಾದನಾ ಮಹಾಸ್ವಾಮೀಜಿಯವರು ಹೇಳಿದರು. ಚಿಕ್ಕೋಡಿ ಪ್ರವಾಸಿ ಮಂದಿರದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 5 ದಶಕಗಳಿಂದ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆಗೆ ಆಗ್ರಹಿಸಿ ಹೋರಾಟಗಳನ್ನು, ಸತ್ಯಾಗ್ರಹಗಳನ್ನು, ಧರಣಿಗಳನ್ನು ನಿರಂತರವಾಗಿ ಮಾಡಿಕೊಂಡು ಬರುತ್ತಿದ್ದೇವೆ. ಆದರೂ ಸಹ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಕನಸು ಈಡೇರುತ್ತಿಲ್ಲ. ಚಿಕ್ಕೋಡಿ ಭಾಗದ ಶಾಸಕರು ಜಿಲ್ಲೆಯ ಕುರಿತು ಒಗ್ಗಟ್ಟು ಕಾಣುತ್ತಿಲ್ಲ. ಜಿಲ್ಲೆಗಾಗಿ ಶಾಸಕರು ಒಗ್ಗಟ್ಟು ತೋರಿಸಿದರೆ ಜಿಲ್ಲೆಯಾಗಲು ಸಾಧ್ಯ ಎಂದರು. ದೂರದ ಅಥಣಿಯಿಂದ ಜನರು ಯಾವುದೇ ಕೆಲಸಕ್ಕೆ ಅಂತ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋದಾಗ ಹೋಗಿ ಬರಲು 2 ದಿನಗಳು ಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ಚಿಕ್ಕೋಡಿ ಜಿಲ್ಲೆ ಮಾಡಿದರೆ ಈ ಭಾಗದ ಜನರಿಗೆ ಬಹಳಷ್ಟು ಅನುಕೂಲವಾಗುತ್ತದೆ ಎಂದರು. ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಸಂಜು ಬಡಿಗೇರ ಮಾತನಾಡಿ, ಕಳೆದ ಹಲವು ವರ್ಷಗಳಿಂದ ಪ್ರತ್ಯೇಕ ಜಿಲ್ಲೆಗಾಗಿ ಹೋರಾಟವನ್ನು ಮಾಡಿಕೊಂಡು ಬರುತ್ತಿದ್ದೇವೆ. ಈ ಬಾರಿ ಅಧಿವೇಶನದ ಒಳಗಾಗಿ ಚಿಕ್ಕೋಡಿ ಜಿಲ್ಲೆಯನ್ನು ಘೋಷಿಸುತ್ತಿದ್ದರೆ ಉತ್ತರ ಕರ್ನಾಟಕದ ಪ್ರತ್ಯೇಕ ರಾಜ್ಯಕ್ಕಾಗಿ ಘೋಷಣೆ ಕೂಗಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಿದರು. ಸಮಾಜ ಸೇವಕ ಚಂದ್ರಕಾಂತ ಹುಕ್ಕೇರಿ ಮಾತನಾಡಿ, ಸದ್ಯದ ಕಾಂಗ್ರೆಸ್ ಸರ್ಕಾರದಲ್ಲಿ ಚಿಕ್ಕೋಡಿ ಜಿಲ್ಲೆಯನ್ನಾಗಿ ಘೋಷಣೆ ಮಾಡುತ್ತಾರೆ ಎಂಬ ಭರವಸೆ ಇದೆ. ಒಂದು ವೇಳೆ ಭರವಸೆ ಈಡೇರದಿದ್ದರೆ ಉಗ್ರವಾದ ಹೋರಾಟವನ್ನು ಮಾಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಪ್ರತಾಪಗೌಡ ಪಾಟೀಲ, ಸಂತೋಷ್ ಪೂಜೇರಿ, ಬಸವರಾಜ ಮಗದುಂ, ಸಚೀನ ದೊಡ್ಡಮನಿ, ಮಂಜುನಾಥ ಬಾನುಸೆ, ಅಮೂಲ ನಾವಿ, ಸುದರ್ಶನ ತಮ್ಮಣ್ಣವರ, ಕಾಡಗೌಡ ಪಾಟೀಲ, ಮೋಹನ ಪಾಟೀಲ, ಬೀರುವಗ್ಗೆ, ಸೌರಭ ಹಿರೇಮಠ, ರಮೇಶ ಡಂಗೇರ, ಮಾಳು ಕರೆಣ್ಣವರ, ರುದ್ರಯ್ಯ ಹಿರೇಮಠ, ರಫೀಕ ಪಟಾಣ ಹಾಗೂ ಹಲವಾರು ಹೋರಾಟಗಾರರು ಉಪಸ್ಥಿತರಿದ್ದರು.
ಪ್ರತಿಭಟನೆ, ಉಪವಾಸ, ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಎಲ್ಲರೂ ಗೊತ್ತಿರತಕ್ಕಂಥ ವಿಷಯ. ವಿಶೇಷವಾಗಿ ಮಜಲಟ್ಟಿಯ BR Sangappa ಹಿರಿಯರು, ನಮ್ಮ ಚಿಂಚಣಿಯ ಲಿಂಗೈಕ್ಯ ಅಲ್ಲಮಪ್ರಭು ಸ್ವಾಮಿಗಳು, ನಮ್ಮ ಮಾಜಿ ಶಾಸಕರಿರ್ತಕ್ಕಂಥ ಬಾಳಸಾಹೇಬ್ ವಡ್ಡರವರು, ಇನ್ನೂ ಅನೇಕ ಮುಖಂಡರು ಭಾಳಷ್ಟು ಹೋರಾಟ ಮಾಡಿರ್ತಕ್ಕಂಥದ್ದು. ಅವರ ಕನಸು ನನಸಾಗಬೇಕು ಅಂತಂದರೆ ಚಿಕ್ಕೋಡಿ ಜಿಲ್ಲೆ ಆಗಬೇಕು. ನಾವು ಈಗಾಗಲೇ ಬಹಳಷ್ಟು ಮನವಿಗಳನ್ನು ಕೊಟ್ಟಿವಿ. ಹಿಂದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ ಕೂಡ ಬೆಂಗಳೂರಿಗೆ ಹೋಗಿ ಅವ್ರ ಚೇಂಬರ್ಗೆ ಹೋಗಿ ಮನವಿ ಕೊಟ್ಟು ಬಂದೀವಿ. ಅವಾಗ ಅವರೊಂದು ಮಾತು ಹೇಳಿದರು ಮುಖ್ಯಮಂತ್ರಿಗಳು, ಏನಂದರೆ ಈ ಭಾಗದ ಎಲ್ಲ ಶಾಸಕರು ಒಂದಾಗಿ ಬಂದ್ರೆ ನಾಳೆ ಮಾಡ್ತಿದ್ದಿಲ್ಲ ಅಂದ್ರೆ ಅವ್ರು. ಅದರ್ಥ ನಮ್ಮ ಶಾಸಕರೆಲ್ಲ ಒಂದಾಗಬೇಕು, ನಮ್ಮಲ್ಲಿ ಒಕ್ಕಟ್ಟಿಲ್ಲ. ಹಾಗಾಗಿ ಇವತ್ತು ನಮ್ಮ ಚಿಕ್ಕೋಡಿ ಜಿಲ್ಲೆ ಆಗೋದು ಹಿನ್ನಡೆ ಇರತಕ್ಕಂಥದ್ದು. ಆ ನಿಟ್ಟಿನೊಳಗೆ ನಮ್ಮ ಭಾಗದೆಲ್ಲ ಶಾಸಕರು, ನಿಪ್ಪಾಣಿ ಶಾಸಕರಿರ್ಬೋದು, ಚಿಕ್ಕೋಡಿ ಶಾಸಕರಿರ್ಬೋದು, ರಾಯಬಾಗ್, ಅಥಣಿ, ಕಾಗವಾಡ, ಈ ಹುಕ್ಕೇರಿ ಎಲ್ಲ ಭಾಗದ ಶಾಸಕರು ಒಗ್ಗಟ್ಟಾಗಿ ನಮ್ಮ ಚಿಕ್ಕೋಡಿ ಜಿಲ್ಲೆ ಆಗಬೇಕು ತಿಳ್ಕೊಂಡು ಮುಂಬರುವ ದೇಶದಲ್ಲಿ ಅವರು ಕೂಡ ಪ್ರತಿಭಟನೆ ಮಾಡಬೇಕು, ಅಲ್ಲಿ ಅವರು ಕೂಡ ಉಪವಾಸ ಮಾಡಬೇಕು. ಯಾಕಂದರೆ ಇದು ಒಬ್ಬರ ಸಲುವಾಗಿ ಅಲ್ಲ, ಅಥಣಿ ತಾಲೂಕಿನ ಅನೇಕ ಹಳ್ಳಿಗಳ ರೈತರಿಗೆ ಅನುಕೂಲ ಆಗಬೇಕು ಅಂತಂದರೆ ನಮ್ಮ ಚಿಕ್ಕೋಡಿ ಜಿಲ್ಲೆ ಆಗಬೇಕು. ನಮ್ಮ ಚಿಕ್ಕೋಡಿಗೆ ಏನು ಲಾಭ ಇಲ್ಲ, ಇದು ಲಾಭ ಆಗೋದು ಅಥಣಿ ತಾಲೂಕಿರ್ತಕ್ಕಂಥ ಎಲ್ಲ ಜನರಿಗೆ, ರೈತರಿಗೆ. ಇವತ್ತು 50-60 ಕಿಲೋಮೀಟರ್ ಬೆಳಗಾವಿಗೆ ಹೋಗಿ ಒಬ್ಬ ಬಡ ರೈತ ತನ್ನ ಕೆಲಸ ಮಾಡ್ಕೋಬೇಕಂದ್ರೆ 2 ದಿವಸ ವಸ್ತಿ ಮಾಡ್ಬೇಕೈತೆ. ಅಲ್ಲಿ DC office ಇರ್ಬೋದು, ಮತ್ತೊಂದು ಆಫೀಸ್ ಇರ್ಬೋದು. ಹೀಗಾಗಿ ಅವೆಲ್ಲ ಕೆಲಸಗಳು ರೈತರ ಅನುಕೂಲ ಆಗುವ ನಿಟ್ಟಿನಲ್ಲಿ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅನ್ನುವಂತಹ ಹೋರಾಟ ನಮ್ಮಲ್ಲಾಗಿರ್ತಕ್ಕಂಥದ್ದು. ಈಗಾಗಲೇ ಪ್ರತಿ ವರ್ಷ ಅಧಿವೇಶನ ಇದ್ದಾಗ ನಾವು ಇಲ್ಲಿ ಪ್ರತಿಭಟನೆ, ಉಪವಾಸ, ಆಮೇಲೆ ಅನೇಕ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಆದರೆ ಈ ವರ್ಷ ಮಾತ್ರ ನಮ್ಮೆಲ್ಲ ಜಿಲ್ಲಾ ಹೋರಾಟ ಸಮಿತಿಯವರು ಅದು ಇನ್ನಷ್ಟು ಅದಕ್ಕೆ ಮತ್ತಷ್ಟು ಶಕ್ತಿ ತುಂಬುವ ಸಲುವಾಗಿ ಮತ್ತೇನು ಮಾಡಬೇಕು ಅನ್ನೋದನ್ನು ಮತ್ತೆ ಚರ್ಚೆ ಮಾಡಿಕೊಂಡು ನಾವು 10 ದಿವಸವರೆಗೆ ಇಲ್ಲಿ ಏಷ್ಯಾ ಆಫೀಸ್ ಮುಂದೆ ಪ್ರತಿಭಟನೆ ಮಾಡ್ತೀವಿ. ಆಮೇಲೆ ಊರಲ್ಲಿ ಒಂದು ಪಾದಯಾತ್ರೆ ಮಾಡ್ತೀವಿ. ಜೊತೆಗೆ ನಮ್ಮ ಈ ಗಡಿಭಾಗ ಜನತೆಗೆ ಅನುಕೂಲ ಆಗುವ ಸಲುವಾಗಿ ಏನೇನು ಮಾಡಬೇಕು ಅನ್ನೋದನ್ನು ಮತ್ತೆ ನಾವು ಮೀಟಿಂಗ್ ಮಾಡಿ ಮತ್ತೊಂದು ಪ್ರೆಸ್ ಮೀಟ್ ಕರಿತೀವಿ. ಅವಾಗ ಮತ್ತೆ ನೀವು ನಮ್ಮ ಸಹಕಾರ ಕೊಡಬೇಕು. ಇವತ್ತು ಏನಾಗಬೇಕಂದ್ರೆ ಈ ಅಧಿವೇಶನ ಮುಗಿದ್ರೊಳಗಡೆ ಮತ್ತೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾರೆ, ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಬ್ಬರೂ ಕೂಡ ಹೇಳಿದ್ದಾರೆ ಚಿಕ್ಕೋಡಿ ಮತ್ತು ಗೋಕಾಕ್ ಜಿಲ್ಲೆ ಮಾಡ್ತದೆ ಅಂತೇಳಿ. ಗೋಕಾಕ್ ಜಿಲ್ಲೆ ಆಗೋ ಸಲುವಾಗಿ ನಮ್ದು ಏನೂ ತಕರಾರಿಲ್ಲ. ಗೋಕಾಕ್ ಜಿಲ್ಲೆ ಆಗಲಿ, ನಮ್ಮದು ಮೊದಲಾಗಲಿ, ಯಾಕಂದ್ರೆ ಅದಕ್ಕೆ ಮೊದಲು ನಮ್ಮ ಚಿಕ್ಕೋಡಿ ಆಗಲಿ ಅಂತ ತಿಳ್ಕೊಂಡು ಅವಾಗ ಜೆ ಎಚ್ ಪಾಟೀಲ್ ಇರ್ತಕ್ಕಂಥದ್ದು. ಅದಕ್ಕಾಗಿ ನಮ್ಮದು ಮೊದಲು ಜಿಲ್ಲೆ ಆಗಬೇಕು, ಗೋಕಾಕ್ ಜಿಲ್ಲೆ ಆಗಲಿಕ್ಕೆ ನಮ್ಮದೇನು ತೊಂದರೆ ತಕರಾರಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಈ ಎರಡು ಜಿಲ್ಲೆಯನ್ನು ಈ ಅಧಿವೇಶನ ಘೋಷಣೆ ಮಾಡಬೇಕು ಅಂತ ತಿಳ್ಕೊಂಡು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ನಮ್ಮ ಶಾಸಕರು, ಚಿಕ್ಕೋಡಿಯ ಶಾಸಕರು ಮತ್ತು ವಿಧಾನ ಪ್ರಕಾಶ್ ಹುಕ್ಕೇರಿಯವರು ಕೂಡ ತಾವು ಕೂಡ ನಮಗೆ ಬಲ ಬೆಂಬಲ ಕೊಡಬೇಕು ಅನ್ನುವಂಥ ಮಾತನ್ನು ಕೂಡ ನಮ್ಮಲ್ಲಿ ಹೇಳಿಕೆ ಇಚ್ಛೆ ಮಾಡ್ತೀವಿ.